ಮನ್ಸ ಇಷ್ಟು ವರ್ಷ ಆಯಾಸ ಅಂತ ಇರ್ತಾಳ.
ಹ್ಞೂ
ಮನ್ಸನಿಗೆ ಇಷ್ಟು ವರ್ಷ ಅನ್ನತಕ್ಕದ್ದು ನಾವೇನೈತೆ ಒಂದು ವರ್ಷಕ್ಕೆ ವಾರಂಟಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಅವನು ತಲೆ ಕೂದಲು, ಮತ್ತು ಅವನ ಮೂಳೆ, ಮತ್ತು ಅವನ ಹಲ್ಲು, ಮತ್ತು ಇವನ್ನ ಏನೈತೆ ಇಷ್ಟು ವರ್ಷ ಇವನು ದೇಹದೊಳಗೆ ಇದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ನರಗಳಿಗೂ ಏನೈತೆ ಒಂದೊಂದಕ್ಕೂ ರಕ್ತ, ಗಾಳಿ, ನೀರು ಎರಡೂ ಮಿಕ್ಸ್ ಆಗ್ಬೇಕು.
ಹೌದು.
ಇದನ್ನು ಎಷ್ಟು ನರಗಳನ್ನ ಸೃಷ್ಟಿ ಮಾಡ್ಯಾನ ಭಗವಂತ.
ಹ್ಞೂ
ಯಾವುದೇ ವ್ಯಕ್ತಿ ತಗೊಳ್ರಿ, ಎಡಭಾಗದಲ್ಲೇ ಹೃದಯ.
ಹ್ಞೂ ಹೌದು.
ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳನ್ನ ಯಾವ್ರ ತಗೊಳ್ರಿ, ಎಡಭಾಗದಲ್ಲೇ ಹೃದಯ.
ಹಾಂ, ಅದರ ಉದ್ದೇಶ ಯಾಕೆ?
ಇಲ್ಲಿ ಏನಾಯ್ತೋ ಇದರಲ್ಲಿ ಇವನು ಜೀವ,
ಹಾಂ, ಬಲಭಾಗದಲ್ಲಿ ದೈವ ಇರುತ್ತೆ.
ಇದರಲ್ಲಿ ಇವನು ಜೀವ, ಇದರಲ್ಲಿ ಇವನು ಜೀವ, ಇದರಲ್ಲಿ ಎರಡನೇನೈತ ಇಲ್ಲಿ ಬ್ಯಾಲೆನ್ಸ್ ಮಾಡುತ್ತಾನ
ಹಾಂ, ಓಕೆ. ಮಂಡಿ ನೋವು, ಮೊಣಕಾಲು ನೋವು ಇವೆಲ್ಲನೂ ಎಲ್ಲೋ ಒಂದು ಕಡೆ ಯಾರೋ ಮಾಡಿಟ್ಟಿರ್ತಾರೆ, 3 ದಾರಿ ಇಲ್ಲ ಎಲ್ಲೋ ಒಂದು ದಾರಿಯಲ್ಲಿ, ಅದನ್ನ ಗೊತ್ತಿಲ್ಲದೆ ದಾಟಿದಾಗ ಹಿಂಗಾಗುತ್ತೆ ಅಂತ. ಕೆಲವೊಂದು ಸರಿ ಬಸ್ಗಳಲ್ಲಿ ಹೋಗ್ತೀರ, ಇಲ್ಲ ಗಾಡಿಯಲ್ಲಿ, ಕಾರಲ್ಲಿ ನಾವು ಇಳೋದು ಇಲ್ಲ, ಅದನ್ನು ಟಚ್ ಮಾಡಲ್ಲ, ಅದರ ಪಕ್ಕದಲ್ಲಿ ಎಲ್ಲೋ ಅದು ಹೋಗಿರ್ತೇವೆ, ಆವಾಗಲೂ ಎಫೆಕ್ಟ್ ಆಗುತ್ತಾ?
ಗಾಳಿ.
ಹಾಂ,
ಈಗ ನಮ್ಮ ಮ್ಯಾಲೆ ಬೀಸ ಗಾಳಿ ನಿನ್ನ ಮೇಲೆ ಹೋಗುತ್ತೆ ತಾನೆ.
ಹೋಗುತ್ತೆ.
ನಂದೇನೈತೆ ಹಿಂದ್ಗಡೆಗೆ ಒಂದು ಏನೋ ಪೇಪರ್ ಸುಡ್ತಾ ಇರ್ತೀವಿ,
ಆ ಹೊಗೆ ಬರುತ್ತೆ
ನನ್ನ ಮೇಲೆ ಬಂದದಕ್ಕೂ ಹಾಗೆ ನಿಮ್ಮ ಮೇಲೆ ಬರುತ್ತೆ ತಾನೆ, ಅದು ವಾಸನೆ ಬಂದೇ ಬರುತ್ತಲ್ವ.
ಬರುತ್ತೆ. ಹೌದು. ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಗೋವಿಂದಣ್ಣ, ಈಗ ಈ ಕೆಲವೊಂದಷ್ಟು ತೊಡೆಗಳು, ಮೊಣಕಾಲುಗಳು, ಪಾದಗಳು ಸಾಮಾನ್ಯವಾಗಿ ಇವು ಪೇಯ್ನ್ ತುಂಬ ಜನಕ್ಕೆ ಇದೆ. ಸಾಕಷ್ಟು ಜನ, ಅದರಲ್ಲೂ ಅಬೌವ್ 50 ಮೇಲೆ ಆಗಿರೋರಿಗೆ, 50 ವರ್ಷ ಕ್ರಾಸ್ ಆಗಿರೋರಿಗೆ ಹೆಚ್ಚಾಗಿದೆ, ಅದಕ್ಕೂ ಕೆಳಗಡೆ ಇರೋರಿಗೂ ಇದೆ. ಬಟ್ ಇದು ಪರಿಹಾರ ಅಂತ ನಾನೆಲ್ಲೂ ಇದಕ್ಕೆ ಒಂದು ಸರಿ ಆಯಿತು ಅಂದಮೇಲೆ ಒಂದು ವಾರ ಹಂಗೋ ಹಿಂಗೋ ಮೇಂಟೈನ್ ಆಗುತ್ತೆ, ಮತ್ತೆ ಸಮಸ್ಯೆ ಹಂಗೆ ಇರುತ್ತೆ. ಕಂಪ್ಲೀಟ್ ಇದು ಶಾಶ್ವತವಾಗಿ ಪರಿಹಾರ ಇಲ್ಲ. ಕೆಲವರು ಅವ್ರಿಗೆ ಏನಪ್ಪ ನಿಮ್ಮದು ಮೂಳೆಗಳು ಸೌದಿರುತ್ತೋ ಇಲ್ಲ ನರಗಳು ವೀಕ್ ಆಗಾಯಿತೋ ಏನೋ ಒಂದು ಆಸ್ಪತ್ರೆಗಳಲ್ಲಿ ಮೆಡಿಸಿನ್ಗಳು ಕೊಡ್ತಾರೆ, ಅವು ಕೂಡ ತಿಂತಾಯಿದ್ರೆ ಆ ಪೇಯ್ನ್ ಇರುತ್ತೆ, ಅಂದರೆ ಆ ಪೇಯ್ನ್ ಹೋಗುತ್ತೆ, ಅದಾದಮೇಲೆ ಮತ್ತೆ ಒಂದು ವಾರ ಬಿಟ್ಟರೆ ವಾಪಸ್ ಬರುತ್ತೆ. ಈ ಒಂದು ಸಮಸ್ಯೆಗಳಿಗೆ ಕೆಲವೊಂದು ಕಡೆ ಹೋಗಿ ಮಾಂತ್ರಿಕರ ಹತ್ರ ಅದಕ್ಕೊಂದು ಪರಿಹಾರಗಳು ಮಾಡ್ಕೊಳ್ಳೋದು, ಇಲ್ಲ ಅದನ್ನೇನೋ ಒಂದು ತಡೆ ಓಡಿಸ್ಕೊಳ್ಳೋದು, ಇಲ್ಲ ಅದೇನೋ ಇಳಿಸ್ಕೊಳ್ಳೋದು, ಇವೆಲ್ಲ ಏನೇನೋ ಮಾಡ್ತಾರೆ. ಬಟ್ ಅದು ಶಾಶ್ವತ ಆಗಿಲ್ಲ. ನಮ್ಮ ಒಂದು ಅಬ್ಸರ್ವೇಷನಲ್ಲಿ ಏನೇ ಮಾಡಿದ್ರು ಆ ಪೇಯ್ನು, ಮಂಡಿ ನೋವು, ಮೊಣಕಾಲು ನೋವು, ತೊಡೆಗಳ ನೋವು, ಮೈಕೈ ನೋವು ಬಿಗಿತದೆ, ನಿದ್ದೆ ಬರಲ್ಲ, ಈ ಒದ್ದಾಟ ಐತೆ. ಇದು ಶಾಶ್ವತವಾಗಿ ಪರಿಹಾರ ಆಗಲ್ಲ. ಯಾಕಿದು ಆಗ್ತಾ ಇಲ್ಲ?
ಇದರಲ್ಲಿ ವೈದ್ಯಕೀಯ ಡಿಪಾರ್ಟ್ಮೆಂಟಿಂದ ಬರೋದೇ ಒಂದು ಭಾಗ, ನಮ್ಮ ವಾಮಾಚಾರ್ಯಗಳಿಂದ ಬರೋದೇ ಒಂದು ಇವಾಗ.
ಹ್ಞೂ ಹ್ಞೂ
ಈ ಮಾಮೂಲಿ ಈ ವಾಯುಗೆ ಮತ್ತು ಏನೈತೆ ಸಣ್ಣ ಪುಟ್ಟಕ್ಕೆ ಏನೈತೆ ಮೈ ಎಲ್ಲ ಆಕ್ಸಿಡೆಂಟ್ ಆದಾಗಲ ಎಲ್ಲ ಹಿಂದೆ ಅವರು ಏಟು ಬಿದ್ದಾಗ ಆ ಮೂಳೆ ನೋವುಗಳು ಬರ್ತಾ ಇರೋದು.
ಹ್ಞೂ
ಇದು ನಮ್ಮ ವೈದ್ಯ ಪರಂಪರೆ.
ಹ್ಞೂ
ಇದು ನಾವು ಆಗಿ ಅದನ್ನು ಬೇಕಾಗಿರೋ ಅಂತ ಮಾಡ್ಕೊಂಡಿರೋದು ಅದು.
ಹ್ಞೂ ಹ್ಞೂ
ಅದಕ್ಕೆ ವೈದ್ಯರ ಕಡೆಯಿಂದ ಅದಕ್ಕೆ ಸಲಹೆ ಸಿಗುತ್ತೆ.
ಹ್ಞೂ
ಅದು ಇಲ್ಲಾಂದರೆ ಯಾರು ಆಸ್ಪತ್ರೆಯಿಂದ ಆಗಿರ್ಬೋದು, ಇಲ್ಲ ಏನೈತೆ ನಾಟಿ ವೈದ್ಯಗಳು ಏನೋ ಒಂದು ಪಟ್ಟು ಹಾಕೋದಾಗಲಿ, ಒಂದು ಹಸ್ರಿಂಡೋದಾಗಲಿ, ಇದರಲ್ಲಿ ನಾವು ಗುಣ, ಇದು ಎಲ್ಲ ಒಂದು ವೈದ್ಯಕೀಯ ಡಿಪಾರ್ಟ್ಮೆಂಟೇ.
ಹ್ಞೂ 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 ಹ್ಞೂ
ಇದರಲ್ಲಿ ಇದು ಆದಾಗ ಮಾತ್ರ ಏನೈತೆ ಇದು ಕ್ಲಿಯರ್ ಆಗುತ್ತೆ.
ಹ್ಞೂ
ಇನ್ನು ಈ ಕೃತ್ಯ ವಿದ್ಯೆ ಏನೋ ಬಳಸಿರ್ತಾರಲ್ಲ ಈ ಶುಕ್ರಾಚಾರ್ಯರುಗಳು ವಾಮಾಚಾರದ ವಿದ್ಯೆದೊಳಗೆ, ಈ ವಾಮ ಮಾರ್ಗದೊಳಗೆ ಆಗಿರೋ ವಿದ್ಯೆಗಳು ಈ ಮೈಗಳೊಳಗೇನೈತೆ ದೇಹದೊಳಗೆ ನೋವು ಆಗ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ನೀನು ಎಷ್ಟೇ ಆಸ್ಪತ್ರೆಗೆ ಹೋದರೂ ಅದು ಹೋಗಲ್ಲ,
ಪೇಯ್ನ್ ಶಾಶ್ವತವಾಗಿ ಸರಿ ಹೋಗಲ್ಲ,
ಮಾತ್ರೆ ನುಂಗಿರೂ ಹೋಗಲ್ಲ, ಬಾಟ್ಲ್ ಹಾಕ್ಸ್ಕೊಂಡ್ರೂ ಹೋಗಲ್ಲ.
ಹಾಂ ಹಾಂ
ಎಕ್ಸ್ರೇ ತೆಗಿಸ್ತಾರೆ, ಸ್ಕ್ಯಾನ್ ಮಾಡಿಸ್ತಾರೆ, ಮತ್ತೇನೈತೆ ಏನು ಮಾಡಿಸಿರೋ ಏನೈತೆ ಅವ್ರ ಸಮಸ್ಯೆ ಎಲ್ಲ ನಾರ್ಮಲ್ ಬರುತ್ತೆ.
ಹ್ಞೂ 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 ಹ್ಞೂ
ಮಂದರೆ ಮಂಡಿ ನೋವು ಹೋಗಲ್ಲ. ಮೂವು ಹಚ್ಚುತ್ತಾರೆ, ಅಮೃತ ನೆನೆ ಹಚ್ತಾರೆ, ಬಾಟ್ಲ್ ಹಾಕ್ಸ್ಕೊಂತಾರೆ, ಮಾತ್ರೆ ನುಂಗ್ತಾರೆ, ಏನು ಮಾಡಿದ್ರು ಹೋಗ್ತಾರಲ್ಲ.
ಹ್ಞೂ
ಇದಕ್ಕೆ ಏನಾಗಿರ್ತೈತಿ?
ಇದು ಸುಮಾರು ಜನಕ್ಕೆ ಐತೆ ಇದು ಸಮಸ್ಯೆ.
ಇದು ವೈದ್ಯಕೀಯರಿಂದ ಬಂದದ್ದು, ನಮ್ಮ ಮಾಮೂಲಿ ಬಂದದ್ದು ಹಣ ಬೇಗ ನಾವು ರಿಮೂವ್ ಆಗುತ್ತೆ ಆಸ್ಪತ್ರೆ ಮೆಡಿಸಿನ್ಗಳಿಗೆ.
ಹ್ಞೂ ಹ್ಞೂ
ಇಲ್ಲಿ ಇವನು ಬೇಕು ಅಂತ ಮಾಡ್ತಾ ಇರ್ತಾನಲ್ಲ, ನೀನು ಕಳ್ದಂಗೆ ಕಳ್ದಂಗೆ ಇಲ್ಲಿ ಸೃಷ್ಟಿ ಆಗ್ತಾ ಬರ್ತಾ ಇರ್ತೈತಲ್ಲ, ಇದು ಎಲ್ಲಿಗೆ ನಿನಗೆ ಅಲ್ಲಿಗೆ ಪರಿಹಾರ ಆಗುತ್ತೆ?
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಯಾವ ರೀತಿ ಪರಿಹಾರ ಆಗುತ್ತೆ ಅಂದಾಗ ಇದು ಮೂರು ದಾರಿ ಕೂಡದ daatu.
ಹ್ಞೂ
ಯಾವನೋ ಒಂದು ಪ್ರಯೋಗ ಮಾಡಿ ಹೋಗಿರ್ತಾನೆ, ಅಲ್ಲಿ ಒಂದು ಕೋಳಿ ಮಟ್ಟಿಗೆ ಏನೈತೆ ಅವನು ಶಕ್ತಿ ತುಂಬಿ ಅಲ್ಲಿ ಹೊಡೆದಾಕಿ ಒಂದು ನಿಂಬೆಹಣ್ಣು ಕುಯ್ದುಬಿಟ್ಟು ಅಕ್ಷತೆ ಕಾಳು ಹಾಕಿ ಹೋಗಿರ್ತಾರೆ.
ಹ್ಞೂ ಹ್ಞೂ
ನಾವು ಆತ್ರದಲ್ಲಿ ಏನೈತೆ ಯಾವುದೋ ಒಂದು ಇದ್ರ ಮೇಲೆ ಹೋಗ್ತಾ ಇರ್ತೀವಿ, ದಾಟ್ಕೊಂಡು ಹೋಗ್ಬಿಡ್ತೀವಿ.
ದಾಟ್ತೀವಿ, ಇಲ್ಲ ತುಳಿತೀವಿ, ಇಲ್ಲ ಪಕ್ಕದಲ್ಲಿ ಹೋದ್ರೂ ಎಫೆಕ್ಟಾ?
ಪಕ್ಕದಲ್ಲಿ ಹೋದ್ರು ಅಣ್ಣ ಅಲ್ಲಿ ಇಂಥನ ಮನ್ಸ ಬರ್ತಾ ಇರ್ತಾನೆ ಅಂತ ಹೇಳಿ ಏನೈತೆ ಇಲ್ಲಿ ಕಾಯ್ತಾ ಇರ್ತೈತಿ.
ಸೊ ಅದು ಹೆಸ್ರಿಗೋಸ್ಕರ ಕಾಯ್ತಾ ಇರ್ತದೆ.
ಈಗ ಅಣ್ಣ ನಾನು ಒಟ್ರಾಸ್ಕೊಂಡಿದ್ದೀನಿ ಹುಲಿ ಒಂದು ಏನೈತೆ ಕಾಳು ಏನೈತೆ ಒಂದು ಪ್ರಾಣಿ ಬೇಟೆ ಆಡೋಕೆ ಈಗ ಸಿಕ್ಕ ಕಾಯ್ಕೊಂಡು ಕುಂತಿರ್ತೈತಿ.
ಹ್ಞೂ ಹಾಂ
ಯಾವ್ದಾರು ಬರಲಿ ಹೇಳಿ ಇಂಥದ್ದೇ ಬರ್ಬೇಕು ಅನ್ನೋದೇನಿಲ್ಲ, ಅದು ಯಾವ್ದು ಸಮಯಕ್ಕೆ ಬರುತ್ತೋ ಅದನ್ನು ಸ್ವಾಹ.
ಹ್ಞೂ ಬಡ್ದು ಬೈಕ್ ಹಾಕೊಂತದಂತ.
ಹಾಂ, ಇದನ್ನೇನಿರ್ತೈತೆ ಅವನ ಯಾರು ಇದು ಮಾಡಿ ಬಿಟ್ಟೋಗಿರ್ತಾನೆ, ಅದು ಅವನು ಬರಲಿಲ್ಲ ಇವನು ಬಂದು ಸೇರ್ಕೊಂತ.
ಹ್ಞೂ
ಇವತ್ತು ಹಸಿಯ ಮೈಯೊಳಗೆ ಏನೈತೆ ಎಷ್ಟೋ ಜನ ಏನಿರುತ್ತೆ ಜೀವ ಕಳ್ಕೊಂಡಾರೆ.
ಹ್ಞೂ
ಇವತ್ತು ಹಿರಿಯರು ಮಧ್ಯವಾದ ವಸ್ತ್ರದಲ್ಲಿ ಹಸಿಮೈಯೊಳಗೇನೈತೆ ಹುಣ್ಸೆ ಮರದಡಿಗೆ ಹೋಗ್ಬೇಡ, ನುಗ್ಗೆಗಿಡದ ಅಡಿಗೆ ಹೋಗ್ಬೇಡ, ಮಶಾಣದ ಕಡೆಗೆ ಹೋಗ್ಬೇಡ ಅಂತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅರ್ಶಿನ ಹಚ್ಚಿದ್ವಿ, ಅರ್ಶಿನ ಮೈಯಿಗೆ ಹೋಗ್ಬಾರ್ದು ಕಣಪ್ಪ ಅಂತಾರೆ.
ಹ್ಞೂ
ಮತ್ತೆ ಏನೈತೆ ಗರ್ಭಿಣಿ ಸ್ತ್ರೀಗಳಿಗೆ, ಮತ್ತೆ ಏನೈತೆ ಮೆಚೂರ್ಡ್ ಆದ 16 ವರ್ಷದಕ್ಕೆ ಏನೈತೋ ನಮ್ಮ ಪ್ರಾಯಕ್ಕೆ ಬರ್ತಾರಲ್ಲ ಹೆಣ್ಮಕ್ಳು, ಆವಾಗ ಏನೈತೆ ಇದನ್ನು ಕಳಿಸಲ್ಲ.
ಹ್ಞೂ ಹ್ಞೂ ಅದೇ ಮೆಚುರಿಟಿ ಆದಾಗ ಹ್ಞೂ
ಇಂಥ ಸಮಯ ಸಂದರ್ಭದೊಳಗೆ ಇವು ಜಾಸ್ತಿ ಆಕರ್ಷಣೆ ಆಗ್ತವೆ.
ಹ್ಞೂ
ಯಾಕೆಂದರೆ ಇವು ಒಂಥರ ಕಣ್ಣಿಗೆ ಕಾಣಲ್ಲ, ಕೈಗೆ ಸಿಕ್ಕಲ್ಲ ಅಣ್ಣ, ಯಾರ ಕಣ್ಣಿಗೂ ಗೋಚರ ಆಗಲ್ಲ, ಕೈಗೂ ಸಿಕ್ಕಲ್ಲ.
ಹಾಂ. ಹ್ಞೂ ಹ್ಞೂ
ಏನೈತೆ ನಮ್ಮ ಇವತ್ತು ಆತ್ಮ ಯಾರ ಕಣ್ಣಿಗೂ ಕಾಣಲ್ಲ.
ಹ್ಞೂ
ಆತ್ಮ ಹೆಂಗೆ ನಮ್ಮ ದೇಹದಿಂದ ಆಚೆಗೆ ಹೋಗುತ್ತೋ, ಆತ್ಮ ಹೆಂಗೆ ಬಂದು ಸೇರುತ್ತೋ ಅದೇ ಥರ ಅವುಗಳಣ್ಣ.
ಹ್ಞೂ ಹ್ಞೂ
ಭೂಮಿ ಮೇಲೆ ಆತ್ಮ ಇಲ್ಲ ಅಂತ ಹೇಳ್ತಾರೆ. ಆತ್ಮ ಇಲ್ದರೆ ಯಾವತ್ತು ಯಾವುದನ್ನು ನಿರೂಪ್ಸಕ್ಕೆ ನಾವು ಆಗಲ್ಲ.
ಹ್ಞೂ ಹ್ಞೂ
ನಮಗೆ ಕಂಡ್ಕೊಂಡಿದ್ದೀವಿ ನಾವು ಅಷ್ಟೇ, ನಾವು ಹೇಳ್ತೀವಿ. ಇದನ್ನು ಆತ್ಮ ಅನ್ನತಕ್ಕದನ್ನು ಅಲ್ಲಿ ಒಂದು ಬಿಟ್ಟಿರ್ತಾರಲ್ಲ, ಅದೇನೈತೆ ಅಲ್ಲಿ ಬರೋದನ್ನ ಏನೈತೆ ಕಾದು ಆ daatu ಅನ್ನತಕ್ಕದ್ದು ಹೋದಾಗ ಏನೈತೆ ಕೈ ಕಾಲಿನಿಂದಲೇ ಏರೋದು ಅದು.
ಹ್ಞೂ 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 ಹ್ಞೂ
ಇಲ್ಲಿ ಸ್ಪರ್ಶ ಆಗುತ್ತಲ್ಲ ನಮಗೆ, ಸ್ಪರ್ಶ ಆಗ್ತಿದ್ದಂಗೆ ಏನೈತೆ ಅಲ್ಲಿ ಏನೈತೆ ನಮ್ಗೆ ಆಟೋಮೆಟಿಕಲ್ಲಿ ಹೊಡ್ತ ಜುಮು ಜುಮು ಅನ್ನೋದು ಎಷ್ಟು ಏನೈತೆ ಕೀಲು.
ಕಾಲು ಸ್ಪರ್ಶ ಆಗುತ್ತೆ. ಹ್ಞೂ ಹ್ಞೂ
ಈಗ ಇದರಲ್ಲಿ ಏನು ನಮ್ಗೆ ಏನೈತೆ ಮನ್ಸ ಇಷ್ಟು ವರ್ಷ ಆಯಾಸ ಅಂತ ಇರ್ತಾಳ.
ಹ್ಞೂ
ಮನ್ಸನಿಗೆ ಇಷ್ಟು ವರ್ಷ ಅನ್ನತಕ್ಕದ್ದು ನಾವೇನೈತೆ ಒಂದು ವರ್ಷಕ್ಕೆ ವಾರಂಟಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಈಗ ಇದೊಂದು ಬುಕ್ ಎಷ್ಟು ವರ್ಷ ವಾರಂಟಿ, ಬಲ್ಪ್ ಎಷ್ಟು ಇದು ಅಂತ ವಾರಂಟಿ ವರ್ಷಕ್ಕೆ ಕೊಡ್ತೀವಿ, ಲಿಮಿಟ್ ಇರುತ್ತೆ.
ಲಿಮಿಟ್ ಇರುತ್ತೆ. ಹ್ಞೂ
ಭಗವಂತ ಅನ್ನತಕ್ಕದ್ದನ್ನು ಒಂದು ಮನ್ಸ ಹುಟ್ಟಿದ ಮೇಲೆ ಅವನು ತಲೆ ಕೂದಲು, ಮತ್ತು ಅವನ ಮೂಳೆ, ಮತ್ತು ಅವನ ಹಲ್ಲು, ಮತ್ತು ಇವನ್ನ ಏನೈತೆ ಇಷ್ಟು ವರ್ಷ ಇವನು ದೇಹದೊಳಗೆ ಇದು ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ
ಎಷ್ಟು ನರಗಳವಣ ನಮ್ಮದ್ರ ನರಗಳಲ್ಲಿ ಒಂದೊಂದು ನರಗಳಿಗೂ ಏನೈತೆ ಒಂದೊಂದಕ್ಕೂ ರಕ್ತ, ಗಾಳಿ, ನೀರು ಎರಡೂ ಮಿಕ್ಸ್ ಆಗ್ಬೇಕು.
ಹ್ಞೂ ಹೌದು.
ಇದನ್ನು ಎಷ್ಟು ನರಗಳನ್ನ ಸೃಷ್ಟಿ ಮಾಡ್ಯಾನ ಭಗವಂತ.
ಹ್ಞೂ
ಇದರಲ್ಲಿ ಎರಡು ನರಗಳು ಕಟ್ಟಾದರೆ ಬೆಳ್ಳುಗಳ ಆಕ್ಷನ್ ಆಗಲ್ಲ.
ಎಲ್ಲವೂ ಒಂದಕ್ಕೊಂದು ಕನೆಕ್ಷನ್ ಐತೆ.
ಇವತ್ತು ನಾವು ಇವನ್ನೆಲ್ಲ ನೋಡ್ಕೊಂಡು ಒಂದು JCB Hitachi ಸಂಪಾದನೆ ಮಾಡ್ಕೊಂಡಿರ್ಬೋದು ನಾವು, ಹೆಂಗೆ ಹೈಡ್ರಾಲಿಕ್ ಪಂಪ್ನ ಮಾಡ್ಕೊಂಡು.
ಹ್ಞೂ ಹ್ಞೂ
ಇದರಲ್ಲಿ ಏನೈತೆ ಈ ಭಗವಂತ ಅವತ್ತೇ ಸೃಷ್ಟಿ ಮಾಡಿನಲ್ಲ.
ಹೌದು.
ಯಾವುದೇ ವ್ಯಕ್ತಿ ತಗೊಳ್ರಿ, ಎಡಭಾಗದಲ್ಲೇ ಹೃದಯ.
ಹ್ಞೂ ಹೌದು.
ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳನ್ನ ಯಾವ್ರ ತಗೊಳ್ರಿ, ಎಡಭಾಗದಲ್ಲೇ ಹೃದಯ.
ಹಾಂ, ಅದರ ಉದ್ದೇಶ ಯಾಕೆ?
ಅವನು ಸೃಷ್ಟಿ ಮಾಡಿರೋದು ಎಲ್ಲಿ?
ಹಾಂ, ಎಡಭಾಗದಲ್ಲೇ ಮಾಡಿದ್ದಾನೆ.
ಇಲ್ಲಿ ಏನಾಯ್ತೋ ಇದರಲ್ಲಿ ಇವನು ಜೀವ,
ಹಾಂ. ಓ, ಬಲಭಾಗದಲ್ಲಿ ದೈವ ಇರುತ್ತೆ.
ಇದರಲ್ಲಿ ಇವನು ಜೀವ, ಇದರಲ್ಲಿ ಇವನು ಜೀವ, ಇದರಲ್ಲಿ ಎರಡನೇನೈತ ಇಲ್ಲಿ ಬ್ಯಾಲೆನ್ಸ್ ಮಾಡ್ತಾನೆ.
ಹಾಂ, ಓಕೆ. ಹ್ಞೂ ಹ್ಞೂ
ನ್ಯಾಯ ನೀತಿ ಧರ್ಮ ಇದ್ದಾಗ ಇದು ಗುರು ರಕ್ಷಣೆ ನಮ್ಮನ್ನು ಕಾಯ್ತಾ ಇರ್ತೈತಿ.
ಹ್ಞೂ
ಗುರು ಅಂದ್ರೆ ಭಗವಂತ ಗುರು ದತ್ತಾತ್ರೇಯ ಅಂತ ನಾವು ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರಿಗೆ ಆದ್ಯತೆ ಕೊಡ್ತೀವಿ ನಾವು.
ಹ್ಞೂ
ಇಲ್ಲಿ ಏನೈತೆ ನಮ್ಗೆ ಏನಾಯ್ತೋ ನಮ್ಮ ಪ್ರಾಣ ಇದು ಸುಮ್ಮನೆ, ಇದನ್ನು ಯಾರು ಹೊಡಿಬಾರ್ದು.
ಹ್ಞೂ ಹ್ಞೂ
ಇದನ್ನೇನೈತೆ ಇಲ್ಲಿ ಪರಮಾತ್ಮ ಕಾಯ್ತಾ ಇರ್ತಾನೆ, ಇದು ನಾವಾಗಿರ್ತೀವಿ.
ಹ್ಞೂ ಹ್ಞೂ
ಮನ್ಸ ಇಲ್ಲಿ ಹೊಡೆದಾಗ ಏನೈತೆ, ಇಲ್ಲಿ ಏನೇ ಮಾಡಿದಾಗಲೂ ಮನ್ಸಿಗೆ ನೋವು ಬರ್ತಾ ಇರ್ತೈತೆ ಅಷ್ಟೇ.
<laughs>
ಭಗವಂತ ಇಲ್ಲಿ ಮರೆಯಾದಾಗ ಮಾತ್ರ ಅವನಿಗೆ ಸಾವಾಗುತ್ತೆ.
ಹ್ಞೂ ಓಕೆ.
ಇದು ಏನು ಈ ಭಾಗ ಬರುತ್ತಲ್ಲಣ್ಣ, ಇದರಲ್ಲಿ ಎರಡು ಶ್ವಾಸಕೋಶ ಅನ್ನತಕ್ಕದ್ದು ಏನು, ಎರಡು ಶ್ವಾಸಕೋಶದ ಮೇಲೆ ಏನು ಇರ್ತೈತಲ್ಲ ಈ ಭಾಗದಲ್ಲಿ ಭಗವಂತ ಕುಂತಿರ್ತಾನೆ.
ಹ್ಞೂ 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 ಹ್ಞೂ
ಇದಾಗೆ ನೀವೇನು ತಿಳಿದಿದ್ರೆ ನಂಗೆ ಹಿಂಗೆ ಹೇಳ್ತೀರ, ಹೆಂಗೋಗೋ ಅನುಭವ ಅನ್ನೋ ಲೆಕ್ಕಾಚಾರಕ್ಕಂದಾಗ ವಿಷ್ಣು ಅನ್ನತಕ್ಕದ್ರಲ್ಲಿ ಏನೈತೆ ಇಲ್ಲಿ ಹೆಂಗಿರ್ತಾಳಮ್ಮ, ವಿಷ್ಣು ಹೃದಯ ವಕ್ಷಸ್ಥಳದೊಳಗೆ ಹೆಂಗಿರ್ತಾಳೆ.
ಹ್ಞೂ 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 ಹ್ಞೂ
ಈ 14 ಲೋಕಗಳನ್ನ ಏನಾಯ್ತೋ ಬ್ರಹ್ಮ ಅನ್ನತಕ್ಕದ್ದನ್ನು ನೋಡ್ಕೊಂಡು ನಾಮದೇವೊಳಗಿಂದನೇ ಯಾಕೆ ಕಮಲದ ಮೇಲೆ ಬಂದು ಕುಂತ, ಇವೆಲ್ಲ ಏನೈತೆ ನಮಗೆ ಒಂದೊಂದು ಒಂದೊಂದು ಸತ್ಯಾಂಶ ಇದೆ ಅಣ್ಣ.
ಹ್ಞೂ ಹ್ಞೂ <laughs>
ಅದಕ್ಕೆ ಏನೈತೆ ಒಂದು ಹಲ್ಲಿಗೆ ಆಗಿರ್ಬೋದು, ಒಂದು ಬೆಳ್ಳಿಗೆ, ಒಂದು ಉಗುರುಗಳಿಗೆ ಇಷ್ಟಿಷ್ಟು ಆಯಾಸ ಅಂತ ಇರ್ತೈತಿ.
ಸೊ ಅದು ಒಂದು ಜೀವ ಕಂಪ್ಲೀಟ್ ಆಗ್ಬೇಕಂದ್ರೆ ಎಲ್ಲ ದೇಹದಲ್ಲಿ ಎಲ್ಲ ಅಂಗಗಳಿಗೂ ಒಂದು ಇಷ್ಟು ಲಿಮಿಟ್ ಅಂತ ಇರುತ್ತೆ.
ಈಗ ಧರ್ಮಸ್ಥಳದಾಗ ಈಗ ಮೂಳೆ ಅಗಿತಾವ್ರಲ್ಲ ಅಣ್ಣ, FSL ವರದಿಗೆ ಅಂತನ.
ಅಗಿತಾವ್ರೆ ಹೌದೌದು.
ಈಗ ಆ ಮೂಳೆಯಾಗ ಏನೈತೆ ಮತ್ತೆ ಕರ್ಗೋಗ್ಬೇಕಾಯ್ತಲ್ಲ ಅಣ್ಣ.
ಮೂಳೆಗಳು ಹಂಗೆ ಸಿಕ್ಕಿವೆ.
ಅಲ್ಲ, ಸೌದ ಅದು ಹೋಗ್ಬೇಕಾಯ್ತಲ್ವ?
ಹಾಂ ಹೌದು, ಹೋಗಿಲ್ಲ, ಮಣ್ಣಲ್ಲಿ ಹೋಗಿಲ್ಲ ಅದು.
ಅವನು ವ್ಯಕ್ತಿ ಆಯಸ್ಸಾಗಿ ಹೋದಾಗ ಮಾತ್ರ ಮೂಳೆಗೆ ಆಯಸ್ ಮುಗಿತೈತಿ.
ಮಣ್ಣಾಗಿಲ್ಲ. ಹ್ಞೂ ಹ್ಞೂ
ದುರ್ಮರಣಕ್ಕೆ ತುತ್ತಾದಾಗ, ಇದು ಕೊಲೆಗೀಡಾದಾಗ ದುರ್ಮರಣ ಅಂತೀವಿ, ಅರ್ಧ ವಯಸ್ಸು ಅಂತಾನ.
ಹ್ಞೂ ಹ್ಞೂ ಹೌದು.
ಆಪ್ತ ವಯಸ್ಸೊಳಗೆ ಏನೈತೆ ಪೂರ್ಣ ಆಯಸ್ಸು ಆಗಲ್ಲ.
ಹ್ಞೂ
ಆಪ್ತ ವಯಸ್ಸೊಳಗೆ ಸತ್ತಂತವ ದುರ್ಮರಣ ಅಂತ ನಾವು ಕರಿತೀವಿ ನಮ್ಮ ಇದರಲ್ಲಿ.
ಹ್ಞೂ
ದುರ್ಮರಣಕ್ಕೆ ತುತ್ತು ಆಕ್ಸಿಡೆಂಟ್ ಆಗಿರ್ಬೋದು, ಹಾವು ಕಡ್ದು ಸತ್ತಿರ್ಬೋದು, ಒಂದು ಗಾಳಿಗೆ ನೀರು ಬಿದ್ದು ಸತ್ತಿರ್ಬೋದು.
ಹ್ಞೂ
ಇವೇನೈತೆ ಒಂದು ಮೇಣ ಹಾಕ್ಕೊಂಡು ಇಸ ಕೊಡೋದು, ಇವೆಲ್ಲ ನಮ್ಗೇನೈತೆ ದುರ್ಮರಣನೇ ನಾವು ನಮ್ಮ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವ್ರ ಇದ್ರಲ್ಲಿ ಏನೈತೆ ಅವರು ಸೂಸೈಡ್ ಆದ, ಅದರಲ್ಲಿ ಏನೈತೆ ನಾವು ಈ ಟಾಟಗಿರಿ ತಗೊಂಡಾಗ ಏನೈತೆ ಇವನು ಆಯಸ್ಸು ಮುಗಿಯೋವರೆಗಾಗುನೇ ಆ ಮೂಳೆ ಆಯಸ್ಸು ಅಲ್ಲಿರ್ತೈತಿ.
ಹ್ಞೂ ಹ್ಞೂ
ಇವತ್ತು ಏನೈತೆ ಅವನಿಗೆ ಅವು ಸಿಗ್ತಿರೋದು ಅದೇ ಪಾರ್ಟ್ಸು.
ಸಿಗ್ತಾ ಇದ್ದಾವೆ, ಅದ್ರ ಪರೀಕ್ಷೆಗಳಿಗೂ ಒಳಪಡ್ತಾವೆ. ಅದರಲ್ಲಿ ಗಂಡು ಹೆಣ್ಣು ಎಲ್ಲ
ಆದರೆ ಇದೇ ವ್ಯಕ್ತಿ ಇದೇ ಮನ್ಸು ಅಂತ ಗುರ್ತು ಹಿಡಿಬೋದಣ್ಣ, ಕಂಡುಹಿಡಿತಾರೆ.
ಕಂಡುಹಿಡಿತಾ ಇದ್ದಾರೆ, ಎಷ್ಟು ಏಜು ಎಲ್ಲನೂ.
ಅದಕ್ಕೇನೈತೆ ನಾವು ಅದರಲ್ಲಿ ಒಂದು ಮನ್ಸನಿಗೆ ಮೂಳೆ ಜಾಯಿಂಟ್ ಯಾವತ್ತೂ ಸವಿಯಲ್ಲ.
ಸೊ ಅಂದರೆ ಈಗ ಮೂಳೆಗಳು ಎಷ್ಟೇ ವರ್ಷ ಆದರೂ ಆ ಮನುಷ್ಯನ ಆಯುಸ್ಸು ಇರೋ ಗಂಟ ಆ ಮೂಳೆಗೇನೂ ಆಗಲ್ಲ. ಮನುಷ್ಯನ ಆಯುಸ್ಸು ಮುಗಿದ ಮೇಲೆ ಮೂಳೆ ಸಮಯ ಅಂದರೆ ನಿಧಾನವಾಗಿ ಅದು ಡ್ರಾಪ್ ಆಗಿಬಿಡುತ್ತೆ.
ಅದು ಮನ್ಸಿಗೆ ಏನೈತೆ ಮನ್ಸಿನ ಮೇಗಲ್ದು ಏನೈತೆ body ಹೋಗುತ್ತಣ್ಣ.
ಹ್ಞೂ
ಬಾಡಿಯಿಂದ ಹೋಗಿದ್ದೇನೈತೆ ಎಲ್ಲ ಏನೈತೆ ಕ್ರಿಮಿಕೀಟಗಳು ಏನೈತೆ ಒಳಗಡೆ ಜೀವ ತಿಂತವೆ.
ಹ್ಞೂ
ಅವು ತಿಂದದ್ದೇನೈತೆ ಮೂಳೆ ಮಾತ್ರ ಇರುತ್ತೆ.
ಹ್ಞೂ
ಮೂಳೆ ಮಾತ್ರ ಅದು ಏನೈತೆ ಅಷ್ಟು ಇರುತ್ತೆ ಆಯಾಸ ಅದಕ್ಕೆ
ಮಂಡಿ ನೋವು, ಮೊಣಕಾಲು ನೋವು ಇವೆಲ್ಲನೂ ಎಲ್ಲೋ ಒಂದು ಕಡೆ ಯಾರೋ ಮಾಡಿಟ್ಟಿರ್ತಾರೆ, ಮೂರು ದಾರಿ ಇಲ್ಲ ಎಲ್ಲೋ ಒಂದು ದಾರಿಯಲ್ಲಿ, ಅದನ್ನ ಗೊತ್ತಿಲ್ಲದೆ ದಾಟಿದಾಗ ಹಿಂಗಾಗುತ್ತೆ ಅಂತ. ಕೆಲವೊಂದು ಸರಿ ಬಸ್ಗಳಲ್ಲಿ ಹೋಗ್ತಾರೆ, ಇಲ್ಲ ಗಾಡಿಯಲ್ಲಿ ಕಾರಲ್ಲಿ ನಾವು ಇಳೋದು ಇಲ್ಲ, ಅದನ್ನು ಟಚ್ ಮಾಡಲ್ಲ, ಅದರ ಪಕ್ಕದಲ್ಲಿ ಎಲ್ಲೋ ಅದು ಹೋಗಿರ್ತೀವಿ, ಆವಾಗಲೂ ಎಫೆಕ್ಟ್ ಆಗುತ್ತಾ?
ಅಣ್ಣ. ಅಲ್ಲಿ ಗಾಳಿ
ಹಾಂ
ಈಗ ನಮ್ಮ ಮ್ಯಾಲೆ ಬೀಸೋ ಗಾಳಿ ನಿನ್ನ ಮೇಲೆ ಹೋಗುತ್ತೆ ತಾನೆ.
ಹ್ಞೂ ಹೋಗುತ್ತೆ.
ನಂದು ಏನೈತೆ ಹಿಂದ್ಗಡೆಗೆ ಒಂದು ಏನೋ ಪೇಪರ್ ಸುಡ್ತಾ ಇರ್ತೀವಿ,
ಹ್ಞೂ ಆ ಹೊಗೆ ಬರುತ್ತೆ,
ನನ್ನ ಮೇಲೆ ಬಂದದಕ್ಕೆ ಹಾಗೆ ನಿಮ್ಮ ಮೇಲೆ ಬರುತ್ತೆ ತಾನೆ, ಅದು ವಾಸನೆ ಬಂದೇ ಬರುತ್ತಲ್ವ.
ಬರುತ್ತೆ. ಹೌದು.
ಅದೇನೈತೆ ಅಣ್ಣ, ನಮ್ಗೆ ಏನೈತೆ ಎಲ್ಲೇ ಹೋದರೂ ಅದು ಬಂದೇ ಬರುತ್ತೆ.
ಹ್ಞೂ
ಆ ಜಾಗ ಸ್ಪರ್ಶ ಮಾಡಿದಾಗ ಸಾಕು ನಾವು.
ಹ್ಞೂ ಹ್ಞೂ
ಆ ಜಾಗ ನಾವು ಕಾರಾಗ ಹೋಗೋ, ನಿಮ್ಮ ಬಸ್ಸಾಗ ಹೋಗೋ, ಟ್ರೈನಾಗ ಹೋಗಿರು, ಅದೇನು ಆ ಜಾಗದಲ್ಲಿ ಏನೈತೆ ಯಾರು ಅದು ಹೋಗ್ತೀವಲ್ಲ ಆ ಸಮಯ ಏನತಕ್ಕಂದ್ರೆ ಅದು ಒಬ್ಬರು ಇಬ್ಬರು ಮೂರು ಜನಕ್ಕೆ ಟಚ್ ಆಗುತ್ತೆ.
ಹ್ಞೂ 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 ಹ್ಞೂ
ಅನಂತರ ಅದ್ರ ಮೇಲೆ ಇನ್ನು ಯಾರಿಗೂ ಟಚ್ ಆಗಲ್ಲ.
ಹ್ಞೂ
ಅಲ್ಲಿ ಆ ಜಾಗದಾಗ ಹೋದಾಗ ಇದು ಕ್ರಿಯೆ ನಡೀತೇವೆ. ಏ ಬಾರಪ್ಪ ನಾನು ಹೋಗ್ತೀನಿ, ನಾನು ತುಳಿದಾಡ್ತೀನಿ, ಅದು ನೋಡೋಣ ಆಗಲಿ ಅಂದರೆ ಅದನ್ನು ಸಮಯ ನೋಡಿ ಆಗ್ತವೆ.
ಹ್ಞೂ ಹ್ಞೂ
ಯಾವಾಗ ಏನೈತೆ ಒಬ್ರಿಗೆ ಏನೈತೆ ನಕ್ಷತ್ರ ಬಲ ಏನೈತೆ ಒಂದು ರಾಶಿ ಗ್ರಹಗಳು ಸರಿ ಇಲ್ದಾಗ ಮತ್ತು ಅವನ ಮನೆ ದೇವ್ರ ಕೈ ಬಿಟ್ಟಾಗ ಏನೈತೆ ಆ ಟೈಮ್ನಾಗೆ ಅವು ಪಟ್ಟಣಗೆ ಹೊಡ್ಕೊಟ್ಟು ಹೊಡಿತವೆ.
ಹಾಂ ಹ್ಞೂ
ಬೆಳಗಾವಿಂದನೇ ಬರೀ ಫೋನಲ್ಲಿ ನಾನು ಏನೈತೆ ಹಿಂಗೆ ಹಿಂಗೆ ಮಾಡ್ಕೊಂಡು ಪರಿಹಾರ ಮಾಡ್ರೆ ಐತಿ.
ಆಯಿತು.
ಜೀವಂತವಾಗವನೇ ಅವನು, ಏನೈತೆ ಮಾಜಿ MLA ಅವನು, ಇವತ್ತು ಯಾವುದೋ Swadesh Media ನೋಡಿ ಇವತ್ತು ಆ ಜೀವ ಉಳ್ಕೊಂಡು ಏನೈತೆ ಮನಗಿದ ಮಕ್ಕ ಮನೆಗೆ ಎಷ್ಟು 5 ವರ್ಷ,
ಹ್ಞೂ ಹ್ಞೂ ತುಂಬ ವಿಚಿತ್ರವಾದ ಕೇಸ್. ನನ್ನ ಜೊತೆ ಅವ್ರು ಮಾತಾಡಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರನ್ನ ನಾವು ಮಾತಾಡ್ಸೋಣ.
5 ವರ್ಷ ಅಣ್ಣ.
ಇದಕ್ಕೆ ಪರಿಹಾರಗಳು ಏನಾದರೂ ಯಾವ ಥರ?
ಕೀಲ್ ಕೀಲಿಗೆ ನಾವು ತಕ್ಕಂತೀವಣ್ಣ.
ಹಾಂ
ನಕ್ಷತ್ರಿಕ ಅದು ಏನೈತೆ ನಕ್ಷತ್ರಿಕ ವಿಶ್ವಾಮಿತ್ರಗೆ ಏನೈತೆ ಶಿಷ್ಯ ಅವನು.
ಹಾಂ ಹ್ಞೂ ಹ್ಞೂ
ಈ ವಿಶ್ವಾಮಿತ್ರ ಶಿಷ್ಯ ಏನೈತೆ ಸತ್ಯಹರಿಚಂದ್ರನಿಗೆ ಅವ್ರ ಕುಟುಂಬಕ್ಕೆ 5 5 ನಿಮಿಷಕ್ಕೂ ನೀನು ನೋವು ಕೊಡ್ತಾ ಇರ್ಬೇಕು ಅಂತೈತಿ.
ಹ್ಞೂ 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 <laughs>
ಈ ಮನ್ಸನಿಗೆ ಅದೇ ಥರ ಈ ನಕ್ಷತ್ರಿಕ.
ಹಾಂ, ಅದಕ್ಕೆ ನಕ್ಷತ್ರ ಕಟ್ಟ ಇದು.
ಇದಕ್ಕೆ ಇದು ನಕ್ಷತ್ರ ಅನ್ನತಕ್ಕದನ್ನು ಅದ್ರೊಳಗೆ ಏನೈತೆ ಇದಕ್ಕೆ ತ್ರಿಶೂಲ ಬರುತ್ತೆ, 4 ಮೂಲೆಗೆ ತ್ರಿಶೂಲ ಬರ್ತವೆ, 4 ಮೂಲೆಗೆ ತ್ರಿಕೋಣ ಬರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ತ್ರಿಕೋಣ ಹಾಕಿ ಹಣ ಅದಕ್ಕೆ ಬೀಜಾಕ್ಷರ ಮಂತ್ರ ಬರುತ್ತೆ.
ಹ್ಞೂ
ಆ ಬೀಜಾಕ್ಷರ ಮಂತ್ರ ಮತ್ತೇನೈತೆ ನಮಗೇನೈತೆ ಮಂತ್ರ ಒಂದು, ಆ ಮಂತ್ರ ಕೊಟ್ಬಿಟ್ಟದ್ರೆ ಈ ಕೀಲು ಕೀಲಿನಿಂದ ನಾವು ಇಳಿಸ್ಕೊಂತೀವಿ.
ಹ್ಞೂ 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 ಹ್ಞೂ
ಈ ಜೇಂಟ್ಗಳು ಒಂದೊಂದು ಒಂದೊಂದು ಜೇಂಟ್ಗಳಲ್ಲಿ ಇಳಿಸಿ ಅದನ್ನು ನ್ಯಾರ ಮಾಡಿಕೊಡ್ತೀವಿ.
ಹ್ಞೂ ಸೂಪರ್.
ಆಮೇಲೆ ಪಂಚೇಂದ್ರಿಯ ಕಟ್ಟಲು ನ್ಯಾರ ಮಾಡ್ತೀನಿ.
ಆಮೇಲೆ ಈಗ ಈ ಮೂರು ದಾರಿನಲ್ಲಿ ಒಂದು ಸಣ್ಣದಾಗಿ ನಾವು ಇದನ್ನು ನಿಮ್ಮ ಜೊತೆ ಮಾತಾಡಬೇಕು, ಇಲ್ಲ ಇದರದ್ದು ಒಂದು ಮೆಸೇಜ್ ಹೋಗಲಿ.
ಹ್ಞೂ
ಈಗ ಸಾಮಾನ್ಯವಾಗಿ ಯಾವುದೋ ಮೈಯಲ್ಲಿರೋ ದೋಷನ ಇಳಿಸ್ಬೇಕು ಅಂತ ಎಲ್ಲೋ ಒಂದು ಕಡೆ ಮೂರು ದಾರಿಯಲ್ಲಿ ಅವ್ರು ಇಳಿಸಿ ಬಂದುಬಿಡ್ತಾರೆ.
ಹ್ಞೂ
ಅಮಾಯಕರು, ಗೊತ್ತಿಲ್ಲದೆ ಇರೋರು, ಸಾಮಾನ್ಯವಾಗಿ ಜನರಲ್ಲಾಗಿ ದಾರಿಗಳಲ್ಲೇ ಓಡಾಡ್ಬೇಕು ಎಲ್ಲರೂ, ಮೂರು ದಾರಿಗಳು ಎಲ್ಲ ಕಡೆ ಸಿಗ್ತದೆ.
ಪರಿಹಾರ ಮಾಡಿದ್ದು ಅಟ್ಟಲ್ಲ, ಪರಿಹಾರ ಮಾಡಿರೋದು ನಾವೇನು ಅದನ್ನು ಕಳೆದಾಕಿರ್ತೀವಲ್ಲ ಅದು ಇನ್ನೊಬ್ರಿಗೆ ದಾಟಲ್ಲ.
ಹಾಂ, ಪರಿಹಾರ ಮಾಡಿದ್ರೆ ಆಚೆ. ಹಾಂ ಹಾಂ. ಸೊ ಹಾಗಾಗಿ ಇದು ಬಿಟ್ಟು ಮೂರು ದಾರಿ ಬಿಟ್ಟು ಬೇರೆ ಕಡೆ ಎಲ್ಲ ನಾವು ಡಿಸ್ಪೋಸ್ ಮಾಡ್ಬೋದಾ ಇದನ್ನು?
ಅದನ್ನು ಎಲ್ಲಿ ಬೇಕಾದ್ರೂ ಮಾಡ್ಬೋದಣ್ಣ.
ಹ್ಞೂ
ಯಾಕೆ ಅಂದರೆ ಎಲ್ಲಿ ನಮ್ಗೆ ಹುಟ್ಟೈತೋ ಅದನ್ನು ಅಲ್ಲೇ ಕಳ್ಕೊಂಬೋದು.
ಹ್ಞೂ ಹ್ಞೂ ಸೊ ಹಾಗಾಗಿ ಇದು ಅಲ್ಲೇ ಹೋಗ್ಬೇಕಾಗುತ್ತೆ.
ಯಾಕೆ ಅಂದರೆ ಇದನ್ನು ಎಲ್ಲಿ ಅದನ್ನು ಯಾರೇ ಮಾಡ್ತಾರೆ ಅಂದರೆ ಇವರು ಅದನ್ನು ತಿಳ್ಕೊಂಡ್ರದು.
ಹ್ಞೂ ಹ್ಞೂ ಹ್ಞೂ
ನಾನು ನಿಮ್ಗೆ ಎಲ್ಲದರಲ್ಲೂ ಹೇಳ್ತಾ ಇರ್ತೀನಿ, ನಾನು ಪೂರ್ಣ ಅನ್ನತಕ್ಕದನ್ನು ದೇಹನ ಪರೀಕ್ಷೆ ಮಾಡಿ ಅದಕ್ಕೆ ಪರಿಹಾರ ಕೊಡ್ರಿ ಅಂತೀನಿ ನಾನು.
ಹ್ಞೂ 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 ಹ್ಞೂ
ಇದರಲ್ಲಿ ಯಾವ ಕಾಯಿಲೆ ಫಸ್ಟ್ ಕಂಡಿಡ್ಕೊಂಡು ಅದಕ್ಕೆ ಮಾತ್ರ ಬರೀರಿ ಅಂತ.
ಹ್ಞೂ
ಇವರು ಏನು ಮಾಡ್ತಾರೆ, ಮೂರ್ದಾರ ಕೂಡತಕ್ಕ ಎಲ್ಲಿ ಮಾಡ್ಯಾರೋ ಅಲ್ಲೇ ಪರಿಹಾರ ಮಾಡ್ಬೇಕು ಅಂತ ಹೋಗ್ತಾರೆ.
ಹ್ಞೂ
ನಾನೇ ಎಲ್ಲ ನನ್ನ ದೇವಸ್ಥಾನ ಬಾಗ್ಲಲ್ಲೇ ಮಾಡಿಸ್ತೀನಿ. ನಾನು
ಹಾಂ ಹಾಂ
ನನ್ನ ದೇವಸ್ಥಾನದಲ್ಲೇ ನನ್ನ ಜಾಗದಲ್ಲೇ ಮಾಡ್ತೀನಿ.
ಹ್ಞೂ
ಇದರಲ್ಲಿ ಯಾಕೆ ಅಂದರೆ ಅಲ್ಲಿ ಇನ್ನೊಬ್ಬ ಇವನು ಪರಿಹಾರನೇ ಮಾಡ್ಕೊಂಡಿರ್ತಾನೆ, ಆದರೆ ಅಲ್ಲಿಂದ ಹೋದಾಗ ಏನಾಯ್ತಾ ಪಾಪ ಅಲ್ಲಿ ಹೋಗೋರೆ ಅದಕ್ಕೆ ಅಂತ
ಹ್ಞೂ ಭಯ ಪಡ್ತಾರೆ ಆ ದಾರಿಗಳಲ್ಲಿ. ಅದಕ್ಕೆ ನಾನು ಅದನ್ನು ಮೂರು ದಾರಿಗಳು ತುಂಬ ಜನಕ್ಕೆ ಭಯ ಪಡಿಸುತ್ತೆ ಅಂತ.
ಅದನ್ನು ರಿಮೂವ್ ಮಾಡ್ದಾನೆ ಏನು ಮಾಡ್ತಾನೆ ಗೊತ್ತಣ್ಣ, ಅದನ್ನೇನೈತೆ ಅದನ್ನು ಕ್ಲಿಯರ್ ಮಾಡ್ತಾರಲ್ಲ, ಕ್ಲಿಯರ್ ಮಾಡಿದ್ದಾಗ ಏನೈತೆ ಬಂಧಿಸ್ಬೇಕು.
ಹ್ಞೂ ಹ್ಞೂ ಕ್ಲೋಸ್ ಮಾಡಬೇಕು ಅದನ್ನು. ಹ್ಞೂ ಹ್ಞೂ
ಬಂಧಿಸ್ಬಿಟ್ಟು ಅದನ್ನು ಗಂಗೆ ಒಳಕ್ಕೆ ಅದನ್ನು ತೇಲ್ಬಿಡ್ಬೇಕು.
ಸೊ ಇದನ್ನು ಮಾಡೋದು ಒಳ್ಳೆಯದು. ಹ್ಞೂ
ನಾನೇನೈತೆ ಇದು ಗೊಂಬೆ ಪ್ರಯೋಗ ಮಾಡಿದ್ನೇ ಮಾಡ್ತೀನಿ ಹೇಳ್ರಿ.
ಹ್ಞೂ
ಇಲ್ಲಿ ಪಂಚನ ಕಟ್ಟು ಹೊಡೆದಾದ್ಮೇಲೆ ಆ ಗೊಂಬೆ ಪ್ರಯೋಗ ಅನ್ನತಕ್ಕದ್ದು ಒಂದು ಗೋಧಿ ಹಿಟ್ಟಲ್ಲಿ ಮಾಡಿಬಿಟ್ಟು ಅದೇ ಥರ ಗೊಂಬೆನ, ಆ ಗೊಂಬೆನ ತಕ್ಕದ್ದನ್ನೇನೈತೆ ಅದಕ್ಕೆ ಎಲ್ಲ ಥರ ಇದು ತುಂಬಿಬಿಟ್ಟು ಅವ್ರ ಶಕ್ತಿ ಅದ್ರಾಗಿರೋದನ್ನ ಎಳ್ಕೊಂಡು ಗೊಂಬೆಗೆ ಹಾಕಿ ಆ ಗೊಂಬೆ ಮೇಲೆ ಐತೆ ಹಿಂಗೆ ಎರಡು ಪ್ಲೇಟ್ ಹಾಕಿ ಮುಚ್ಚಿಬಿಟ್ಟು ಒಂದು ಕರ್ಗ ಅಂತದ್ದು ನೀರಿಗೆ ಏನೈತೆ ಬಂಧಿಸ್ಬಿಟ್ಟು ನೀರಿಗೆ ತೇಲ್ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ ಸೊ ಅಲ್ಲಿಗೆ ಅದು ಡಿಸ್ಪೋಸು.
ಅದು ಎಷ್ಟು ದಿನ ಕರಗ್ತಾ ಕರಗ್ತಾ ಕರಗ್ತೈತೆ ಅವತ್ತಿಗೆ ಅರ್ಧ ಕ್ಲಿಯರ್ ಪೂರ್ಣ ಹೊರಟೋಗ್ಬಿಡ್ತು.
ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ವೀಕ್ಷಕರೇ, ಯಾಕಂದರೆ ಇದು ಒಂದು ಪ್ರಯೋಗಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನಕ್ಕೆ ಮೈ ಕೈ ನೋವುಗಳು ಎಷ್ಟೇ ಹೋದ ಆಸ್ಪತ್ರೆ ಆಗ್ಬೋದು, ಮಾಂತ್ರಿಕರ ಹತ್ರ ಆಗ್ಬೋದು, ಎಲ್ಲೇ ಹೋದರೂ ಅದು ಸಂಪೂರ್ಣವಾಗಿ ವಾಸಿ ಆಗಿರಲ್ಲ, ಒಂದು ವಾರ ಇರುತ್ತೆ, ಮತ್ತೆ ಬರುತ್ತೆ. ಸೊ ಇವೆಲ್ಲ ಕೆಲವೊಂದು ಸರಿ ಯಾರಿಗೋ ಮಾಡಿರೋ ಪ್ರಯೋಗ ಮತ್ತು ಎಲ್ಲೋ ಒಂದು ಮೂರು ದಾರಿಯಲ್ಲಿ ಗೊತ್ತಿಲ್ಲದೆ ನಾವು ದಾಟೋಗಿರ್ತೀವಿ. ಆವಾಗ ಆ ಎಫೆಕ್ಟ್ಗಳನ್ನ ನಾವು ಅನುಭವಿಸ್ಬೇಕಾಗಿ ಬರುತ್ತೆ. ಸೊ ಇದು ಗೊತ್ತಿರಲ್ಲ ನಮಗೂ ಕೂಡ ಏನಾಯಿತು ಅಂತ, ಅದನ್ನು ತಿಳ್ಕೊಳ್ಳೋದೇ ದೊಡ್ಡ ವಿಚಾರ ಇರುತ್ತೆ. ತಿಳ್ಕೊಂಡಾದ್ಮೇಲೆ ಅದಕ್ಕೂ ಪರಿಹಾರ ಐತೆ. ಹೇಳಿದ್ರು ನಕ್ಷತ್ರ ಕಟ್ಟು ಅನ್ನೋ ಥರ, ಅದು ಬಿಟ್ಟು ಬೇರೆ ಬೇರೆ ವಿಧಾನಗಳಲ್ಲಿ. ಸೊ ಅವುಗಳನ್ನ ಇಳಿಸ್ತಾರೆ. ಇಳಿಸಿ ಅದಕ್ಕೊಂದು ಸಂಪೂರ್ಣವಾದ ಪರ್ಮನೆಂಟ್ ಸೊಲ್ಯೂಷನ್, ಅದನ್ನು ಡಿಸ್ಪೋಸ್ ಮಾಡಿ ಆದಮೇಲೆ ಆ ಪೇಯ್ನ್ಗಳು body ಯಿಂದ ರಿಮೂವ್ ಆಗುತ್ತೆ. ಸೊ
ಇದೆಲ್ಲೂ ಇಲ್ಲ ಕಟ್ಟು. ಇಲ್ಲಿ ಅಮ್ಮ ತೋರಿಸ್ಕೊಟ್ರವು ಅಣ್ಣ, ನೀವೇನು ಹೇಳಿದ್ರಲ್ಲ ಆ ಸಾಧನೆ ನಾನು ಎಲ್ಲದರಾಗ ಇಳಿದಕ್ಕೆ ಅದಕ್ಕಿದ ಮೇಲೆ ನಾನು ತಪಾಸ್ಕೋ ಜಪದೊಳಗೆ ಇಲ್ಲಿ ಅಮ್ಮ ದೇವಸ್ಥಾನದಾಗ ಹೊಡೆಯೋಂಥ ಕಟ್ಟಿನ ಎಲ್ಲೂ ಹೊಡಿತಾ ಇಲ್ಲ.
ಹಾಂ ಹ್ಞೂ. ಸೊ ಅದೆಲ್ಲನೂ ಅಮ್ಮನ ಕಡೆಯಿಂದ ನಿಮಗೆ ಗೋಚರ ಆಗ್ತಾ ಇರೋದು.
ತಿಳಿದ್ರೆ ಅದೇ ಪಂಚೇಂದ್ರ ಕಟಾಲಿ, ಗರುಡ ಕಟಾಲಿ, ಸರ್ಪ ಕಟಾಲಿ ಎಲ್ಲರೂ ಹೊಡಿತಾರೆ. ಒಂದು ಮಾಮೂಲಿ ಇಕ್ಕಿ ನಮ್ಮನ್ನು ನೋಡ್ಕೊಂಡು ಸ್ವಲ್ಪ ಜನ ಐತೆ ಅಷ್ಟಮಂಡಲ ಹಾಕಿಬಿಟ್ಟು ಅಲ್ಲೂ ಒಂದೇ ಕಟ್ಟು ಜೋಡಿಸಿ ಹೊಡಿತಾರೆ, ನೀರು ಹಾಕ್ತಾರೆ.
ಹ್ಞೂ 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 ಹ್ಞೂ.
ನೀರು ಹಾಕಿ ಕಟ್ಟಿ ಮೇಲೆ ಯಾವತ್ತೂ ನೀರು ಹಾಕ್ಬಾರ್ದು.
ಹಾಂ, ಓಕೆ.
ಕಟ್ಟು ಹೊಡೆದ ತಕ್ಷಣ ಐತೆ ಅಲ್ಲಿ ಅದೇ ಜಾಗದಾಗ ನೀರು ಹಾಕ್ಬಾರ್ದು, ಅಲ್ಲಿ ಹೋಗಲ್ಲ ಅದು.
ಹ್ಞೂ ಹ್ಞೂ
ಏನೈತೆ ಅವ್ನಿಗೇನೈತೆ ನೀರು ಎಲ್ಲಿ ಕಟ್ಟಿ ಹೊಡೆಯೋದು, ಹಳ್ಳ ನೀರು ಹರಿತಾ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹರಿಯೋ ನೀರಲ್ಲಿ ಫಸ್ಟ್ ಗಂಗೆ ಪೂಜೆ ಮಾಡಿಸ್ಬೇಕು ಅವ್ರ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಆ ಗಂಗೆ ಪೂಜೆ ಮಾಡಿಸಿ ನನ್ನಲ್ಲಿರೋದ್ನೇನೈತೆ ಕರ್ಮಗಳ್ನ, ನನ್ನಲ್ಲಿರೋಂಥದ್ದು ದುಷ್ಟಶಕ್ತಿನ ನಿನ್ನ ಮಡ್ಲಿಗೆ ಹಾಕ್ತಾ ಇದ್ದೀನಿ, ಇದು ನಿನಗೆ ಅಡಗಿಸ್ಕ, ಇದನ್ನು ಹಿಡ್ಕೊಳ್ಳೋ ಶಕ್ತಿ ನಿನ್ನಲ್ಲೈತೆ, ನನ್ನಲ್ಲಿಲ್ಲ ಕಣಮ್ಮ ಅಂತ ಹೇಳ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಆಗ ಅದು ಸರಿಯಾದ ಕಟ್ಟು.
ಇದು ನಿಜವಾದ ಹಣ ಇದು.
ಹ್ಞೂ
ನಾನು ತಾಯಿ, ನಾನು ಒಬ್ಬ ಮಾನವ, ನನ್ನ ಕೈಲಿ ಈ ದೇಹದಲ್ಲಿ ಇದನ್ನು ಹೊರಕ್ಕೆ ಆಗಲ್ಲ, ಈ ನೋವನ್ನ ಈ ಶಕ್ತಿ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ, ಇದನ್ನು ನಿನ್ನಲ್ಲಿ ಈ ಶಕ್ತಿ ಅಡಗಿಸೋಣ ಅಷ್ಟು ನಿನ್ನಲ್ಲಿ ಐತೆ ಶಕ್ತಿ, ಈ ದುಷ್ಟಶಕ್ತಿಗಳ್ನ ಇದನ್ನೇನೈತೆ ಇದನ್ನು ನಿನ್ನ ಮಡ್ಲಿಗೆ ಹಾಕ್ತಾ ಇದ್ದೀನಿ, ಇದನ್ನು ಸ್ವೀಕರಿಸ್ಕೊಳ್ಳೋ ಯಾವುದೇ ರೀತಿಯಾದಂಥ ತಪ್ಪು ಭಾವಿಸ್ದಂಗೆ, ನನ್ನ ಯಾವುದೇ ರೀತಿಯಾದಂಥ ಶಾಪ ಕೊಡ್ದಂಗೆ ನನ್ನ ಮನಸ್ಸಿ ಅಂತೇಳಿ ಅಲ್ಲಿ ಫಸ್ಟ್ ಗಂಗೆ ಪೂಜೆ ಮಾಡಿಸ್ಬೇಕು ನಾವು.
ಹ್ಞೂ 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 ಹ್ಞೂ. ಸೊ ಇದು ಮಾಡ್ಕೊಂಡು ತುಂಬ ಶ್ರೇಷ್ಠವಾದ್ದು, ಒಳ್ಳೆಯದು.
ಇದು ಫಸ್ಟ್ ಗಂಗೆ ಪೂಜೆ ಮಾಡಿಸಿ ಆಮೇಲೆ ಏನೈತೆ ಹರಿಯ ನೀರಿನೊಳಗೆ ಅವ್ರನ್ನ 3 ಸತಿ ಮುಳುಗಿಸಿ ಆಮೇಲೆ ಅವ್ರ ಮೇಲೆ ಕಟ್ಟೊಡಿಬೇಕು ನೀರೊಳಗೆ.
ಹ್ಞೂ. ಓಕೆ, ದಡದಲ್ಲೂ ಅಲ್ಲ.
ಇದು ದಡದಲ್ಲ ಅಲ್ಲ, ನೀರೊಳಗೆ ಕಟ್ಟಿ ಹೊಡೆದ್ಬಿಟ್ಟು ಆಮೇಲೆ ಏನೈತೆ ಅಲ್ಲಿಂದ ಅವ್ರನ್ನ ಆಚೆ ಕರ್ಕೊಂಬರ್ಬೇಕು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈ ವಿಚಾರಗಳಿಗೆ ಸಂಬಂಧಪಟ್ಟ ಇನ್ನೂ ಮಾತಾಡೋದೈತೆ.
ಮಂಡ್ಲದ ಮೇಲೆ ಕಟ್ಟಿ ಹೊಡೆದು ನೀರು ಬಿಡಬಾರ್ದು.
ಮನೆಲ್ಲ ಅದು ಅಂದರೆ ಇಲ್ಲಿ ಬೇಡ, ಇದ್ರ ಮೇಲೆ ನೀರು ಬಿಡೋದು ಬಿಟ್ಟು ನಾವು ಹರಿಯ ನದಿಗೆ ಹೋಗ್ಬೇಕು.
ಅದೇ ಜನ ಒಂದು ಕೆಳ ಮಾಡ್ತಾರೆ ಅಲ್ಲೇ ಕಟ್ಟೊಡಿತಾರೆ, ತಿರ್ಗಿ ಅಲ್ಲೇ ಒಂದೇ ದೇವ್ರನ್ನ ಒಂದು ಇಕ್ಕಿಬಿಟ್ಟು ಅದ್ರ ಮೇಲೆ ತಲೆಯ ನೀರು ಇದ್ಬಿಟ್ಟು ಕಳಿಸ್ತಾವ್ರಿ.
ಹೆಚ್ಚು ಕಮ್ಮಿ ಆಗ್ತಾ ಇದೆ.
ಎಲ್ಲಿ ಪರಿಹಾರ ಆಗುತ್ತೆ ಅದು? ಇವೆಲ್ಲ ಅವಲಕ್ಷಣ. ಅದಕ್ಕೆ ನಾನು ಹೇಳೋದು, ತಿಳಿದ್ರೆ ಮಾಡ್ರಿ, ತಿಳಿದಲ್ಲೇ ಮಾಡಬಾರ್ದಣ್ಣ.
ಹ್ಞೂ
ಇದು ಏನೈತೆ ಒಂದು ನಮಗೆ ವಿದ್ಯೆ ಪರಂಪರೆ ವಸ್ತುವು.
ಹ್ಞೂ
ಈಗ ನಮ್ಗೆ ಎಲ್ಲಿಂದ ತಲಾಂತರದಿಂದ ಏನೈತೆ ನಮಗೆ ಇವತ್ತು ಈ ಭೂಮಿಗೆ ಬಂದವಣ.
ಹ್ಞೂ
ಈಗ ಬಂದ್ರೆ ಅದನ್ನು ನಾವತ್ತು ನಾವು ನಮ್ಮ ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗ್ಬೇಕು.
ಹ್ಞೂ. ಸೊ ಇದ್ರ ಬಗ್ಗೆ ಮತ್ತಷ್ಟು ಮುಂದೆ ಮಾತಾಡೋಣ. ಸೊ ವೀಕ್ಷಕರ ಎಪಿಸೋಡ್ ನೋಡ್ತಾ ಹೋಗಿ, ಇನ್ನೂ ಒಂದು ಸ್ವಲ್ಪ ಎಪಿಸೋಡ್ಗಳು ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ.
ನಮಸ್ತೆ ವೀಕ್ಷಕರೇ.
ನಮಸ್ಕಾರ.
ನಮಸ್ತೆ ವೀಕ್ಷಕರೇ.